ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್. ಹೌದು ವೀಕ್ಷಕರೇ, ಕರ್ನಾಟಕ ಸರ್ಕಾರದಿಂದ ಆರಂಭಗೊಂಡಿದೆ ಭೂ ಒಡೆತನ ಯೋಜನೆ. ಹೌದು ವೀಕ್ಷಕರೇ, ಭೂ ಒಡೆತನ ಯೋಜನೆಯಲ್ಲಿ ಸರ್ಕಾರದಿಂದ ಪ್ರತಿಯೊಬ್ಬರಿಗೂ ಕೂಡ ಇಪ್ಪತ್ತೈದು ಲಕ್ಷದ ನೆರವು ಸಿಗ್ತಾ ಇದೆ. ಈ ಒಂದು ಯೋಜನೆಯನ್ನು ನೀವು ಪಡೆದುಕೊಳ್ಳಿ ಅಂತ ಕೂಡ ನಾನು ತಿಳಿಸ್ತಾ ಇದ್ದೇನೆ. ಈ ಒಂದು ಯೋಜನೆಗೆ ಯಾರಿಗೆ ಸಿಗ್ತಾ ಇದೆ ಮತ್ತು ಎಲ್ಲಿ ಹೋಗಿ ನೀವು ಅರ್ಜಿ ಸಲ್ಲಿಸಿದ್ರೆ ಈ ಒಂದು ಯೋಜನೆ ನಿಮಗೆ ಉಪಯುಕ್ತವಾಗುತ್ತದೆ ಮತ್ತು ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಮತ್ತು ಈ ಒಂದು ಯೋಜನೆಯ ಉದ್ದೇಶವೇನು ಅಂತ ಕೂಡ ನಾನು ಇವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಪ್ರತಿಯೊಬ್ಬರು ಕೂಡ ಕೊನೆವರೆಗೂ ನೋಡಿ, ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಿ ನೋಡಬೇಡಿ. ಸ್ನೇಹಿತರೆ, ಇಲ್ಲಿ ಈ ಒಂದು ಯೋಜನೆಯ ಉದ್ದೇಶ ಏನಂದ್ರೆ ಭೂ ಒಡೆತನ ಯೋಜನೆಯು ಪ್ರತಿಯೊಬ್ಬರಿಗೂ ಕೂಡ ಸಿಗುವ ಒಂದು ಯೋಜನೆಯಾಗಿದೆ. ಬಡ ರಹಿತ ಮಹಿಳಾ ಕೃಷಿ ಕಾರ್ಮಿಕರ ಸ್ವಂತ ಭೂಮಿಯನ್ನು ನೀಡುವುದಕ್ಕೆ ಈ ಒಂದು ಯೋಜನೆಯನ್ನು ಉದ್ದೇಶಿಸಲಾಗಿದೆ. ಮತ್ತು ಇಲ್ಲಿ ಗೌರವಾನ್ವಿತ ಭೂ ಮಾಲೀಕತ್ವ ನೀಡುವುದಕ್ಕೆ ಈ ಒಂದು ಉದ್ದೇಶದಿಂದ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಯೋಜನೆ ಸಿಗುವಂತೆ ಮಾಡಿದೆ ಸರ್ಕಾರದಿಂದ. ಕೃಷಿ ಕ್ಷೇತ್ರದಲ್ಲಿ ಆರ್ಥಿಕ ಸ್ವಾವಲಂಬನೆಯನ್ನು ತರುವುದು ಸಹಾಯವೊಂದು ಪಡೆದುಕೊಂಡಿದೆ ಈ ಒಂದು ಉದ್ದೇಶದಿಂದ ರೈತರಿಗೆ ಸಿಗ್ತಾ ಇದೆ. ಸ್ನೇಹಿತರೆ, ಈ ಒಂದು ಯೋಜನೆಯ ಅಡಿಯಲ್ಲಿ ಬಿ ಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಮತ್ತು ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿಗೆ ಮೂಲಕವಾಗಿ ಜಾರಿಗೊಳಿಸಲಾಗಿದೆ. ಅಂದ್ರೆ ಇಲ್ಲಿ ಸರ್ಕಾರದಿಂದ ನೇರವಾಗುವ ಈ ಒಂದು ಸಂಸ್ಥೆಗಳ ಮೂಲಕ ನಿಮಗೆ ನಿಮ್ಮ ಹೆಸರಿನಲ್ಲಿ ಭೂ ದಾಖಲೆಯನ್ನು ಮಾಡಿಸಿಕೊಳ್ಳುವ ಒಂದು ಅವಕಾಶವನ್ನು ಕಲ್ಪಿಸಲಾಗಿದೆ. ಬಹಳಷ್ಟು ಜನರ ಕನಸಾಗಿದೆ, ನಾವು ಭೂಮಿಯನ್ನು ತೆಗೆದುಕೊಳ್ಬೇಕಪ್ಪ, ನಾವು ಭೂಮಿಯನ್ನು ಖರೀದಿ ಮಾಡಬೇಕು ಅನ್ನುವರು ಈಗ ಸರ್ಕಾರದಿಂದ ಈ ಒಂದು ಯೋಜನೆಯನ್ನು ಜಾರಿಗೊಳಿಸಲಾಗಿದೆ. ಇಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಇಪ್ಪತ್ತೈದು ಲಕ್ಷದವರೆಗೂ ಕೂಡ ಹಣದ ನೆರವನ್ನು ಕೂಡ ನೀಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಕೂಡ ನೀವು ಜಮೀನನ್ನು ತೆಗೆದುಕೊಳ್ಳಬಹುದು ಭೂ ಒಡೆತನ ಯೋಜನೆಯಿಂದ ಅಂತ ಕೂಡ ಸರ್ಕಾರದಿಂದ ನಿಗದಿಸಲಾಗಿದೆ. ಸ್ನೇಹಿತರೆ, ಇಲ್ಲಿ ಎರಡು ರೀತಿಯಾಗಿ ನಿಮಗೆ ನೀಡ್ತಾ ಇದ್ದಾರೆ. ಎಷ್ಟು ಸಹಾಯಧನ ನಿಮಗೆ ಸಿಗ್ತಾ ಇದೆ ಮತ್ತು ಎಷ್ಟು ಸಾಲ ನಿಮಗೆ ಸಿಗ್ತಾ ಇದೆ ಅಂತ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದ ಲೈಕ್ ಅನ್ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಸ್ನೇಹಿತರೆ, ಇಲ್ಲಿ ಗರಿಷ್ಠ ವೆಚ್ಚ ಎಷ್ಟು ಅಂದ್ರೆ ಇಪ್ಪತ್ತೈದು ಲಕ್ಷ ನಿಗದಿಸಲಾಗಿದೆ. ಸರ್ಕಾರದಿಂದ ಸಬ್ಸಿಡಿ ಎಷ್ಟು ಸಿಗ್ತಾ ಇದೆ ಅಂದ್ರೆ ಹನ್ನೆರಡು ಲಕ್ಷದ ಐವತ್ತು ಸಾವಿರ ಸಿಗ್ತಾ ಇದೆ. ಮತ್ತು ಬ್ಯಾಂಕಿಂದ ಸಾಲ ಅಂದ್ರೆ ಇಲ್ಲಿ ಬ್ಯಾಂಕಿಗೆ ನೀವು ಮರುಪಾವತಿ ಮಾಡಬೇಕಾಗಿರುವ ಮೊತ್ತ ಎಷ್ಟು ಅಂದ್ರೆ ಹನ್ನೆರಡು ಲಕ್ಷದ ಐವತ್ತು ಸಾವಿರ ನೀವು ಮರುಪಾವತಿ ಮಾಡಬೇಕು. ಇಲ್ಲಿ ಇಪ್ಪತ್ತೈದು ಲಕ್ಷ ನಿಮಗೆ ಸಿಕ್ಕರೆ ಇಪ್ ಹನ್ನೆರಡು ಪಾಯಿಂಟ್ ಹನ್ನೆರಡು ಲಕ್ಷದ ಐವತ್ತು ಸಾವಿರ ನಿಮ್ಮದಾಗಿರುತ್ತದೆ. ಮತ್ತು ಇಲ್ಲಿ ಮರುಪಾವತಿ ಮಾಡಬೇಕಾದ ಮೊತ್ತ ಹನ್ನೆರಡು ಹನ್ನೆರಡು ಲಕ್ಷದ ಐವತ್ತು ಸಾವಿರವಾಗಿದೆ. ಮತ್ತು ಇಲ್ಲಿ ಕರ್ನಾಟಕದ ಉಳಿದ ಜಿಲ್ಲೆಗಳಿಗೆ ಎಷ್ಟು ಸಿಗ್ತಾ ಇದೆ ಅಂದ್ರೆ ಗರಿಷ್ಠ ಗರಿಷ್ಠ ಘಟಕದ ವೆಚ್ಚ ಇಪ್ಪತ್ತು ಲಕ್ಷವಾಗಿರುತ್ತದೆ. ಸಬ್ಸಿಡಿ ವೆಚ್ಚ ಎಷ್ಟು ಅಂದ್ರೆ ಹತ್ತು ಲಕ್ಷ ಮತ್ತು ಸಾಲದ ವೆಚ್ಚ ಎಷ್ಟು ಅಂದ್ರೆ ಹತ್ತು ಲಕ್ಷವಾಗಿದೆ. ಈ ಒಂದು ಸಾಲದ ಮೇಲೆ ವರ್ಷಕ್ಕೆ ಆರು ಪರ್ಸೆಂಟ್ ಬಡ್ಡಿಯನ್ನು ನಿಗದಿಸಲಾಗಿದೆ. ಹೌದು ಸ್ನೇಹಿತರೆ, ಈ ಒಂದು ಸಾಲದ ಮೇಲೆ ಗರಿಷ್ಠ ಆರು ಪರ್ಸೆಂಟ್ ಅಷ್ಟು ಬಡ್ಡಿಯನ್ನು ನಿಗದಿಸಲಾಗಿದೆ. ಇಲ್ಲಿ ಹತ್ತು ವರ್ಷದ ಒಳಗಡೆ ನೀವು ಅವಕಾಶ ನಿಮ್ಮದಾಗಿದೆ. ಇಲ್ಲಿ ಹತ್ತು ವರ್ಷದವರೆಗೂ ಕೂಡ ನೀವು ಕಂತು ಕಂತಾಗಿ ನೀವು ಮರುಪಾವತಿ ಮಾಡಬೇಕು ಅಂತ ಕೂಡ ತಿಳಿಸಲಾಗಿದೆ. ಈ ಒಂದು ಯೋಜನೆಗೆ ಸ್ನೇಹಿತರೆ, ಈ ಒಂದು ಯೋಜನೆ ಅಡಿಯಲ್ಲಿ ನೀವು ಖರೀದಿಸಬಹುದಾದ ಭೂಮಿಯ ಪ್ರಮಾಣ ಯಾವ ರೀತಿ ಇರಬೇಕು ಅಂತ ಕೂಡ ನಿಗದಿಸಲಾಗಿದೆ. ಕನಿಷ್ಠ ಎರಡು ಎಕರೆ ಒಣ ಭೂಮಿಯನ್ನು ಖರೀದಿ ಮಾಡಬಹುದು ಅಥವಾ ಒಂದು ಎಕರೆ ನೀರಾವರಿ ಭೂಮಿಯನ್ನು ಖರೀದಿ ಮಾಡಬಹುದು ಅಥವಾ ಅರ್ಧ ಎಕರೆ ತೋಟಗಾರಿಕೆ ಭೂಮಿಯನ್ನು ಖರೀದಿ ಮಾಡಬಹುದು. ಈ ಒಂದು ಮೂರರಲ್ಲಿ ಒಂದನ್ನು ಮಾತ್ರ ನೀವು ಖರೀದಿ ಮಾಡಬೇಕು. ಈ ಒಂದು ಪ್ರಮಾಣದಲ್ಲಿ ನೀವು ನಿಮ್ಮ ಹೆಸರಿನಲ್ಲಿ ನಿಜವಾದ ಭೂಮಿ ದಾಖಲಿಸಬೇಕು ಅಂತ ಕೂಡ ತಿಳಿಸಲಾಗಿದೆ. ಸ್ನೇಹಿತರೆ, ಭೂಮಿ ಖರೀದಿಸುವ ಒಂದು ನಿಯಮಗಳು ಕಡ್ಡಾಯವಾಗಿದೆ. ಅಂದ್ರೆ ಈ ಒಂದು ಭೂಮಿಯ ಭೂಮಿ ನಿಮ್ಮ ವಾಸಸ್ಥಳದಿಂದ ಗರಿಷ್ಠ ಹತ್ತು ಕಿಲೋಮೀಟರ್ ಒಳಗಡೆ ಇರಬೇಕು ಅಂತ ಕೂಡ ನಿಗದಿಸಲಾಗಿದೆ. ಭೂಮಿ ನಿಮ್ಮ ಯೋಗ್ಯ ಕೃಷಿ ಭೂಮಿ ಆಗಬೇಕು, ಯಾವುದೇ ವಿವಾದ ಅಥವಾ ಕಾನೂನಿನ ತೊಂದರೆಗೆ ಇರಬಾರದು ಅಂತ ಕೂಡ ನಿಗದಿಸಲಾಗಿದೆ. ಭೂಮಿ ಈಗಾಗಲೇ ವ್ಯವಹಾರಗಳಲ್ಲಿರುವ ಕೃಷಿ ಭೂಮಿ ಆಗಿರಬೇಕು ಅಂತ ಕೂಡ ತಿಳಿಸಲಾಗಿದೆ. ನೀವು ಈ ಒಂದು ನಿಯಮಗಳನ್ನು ಪಾಲಿಸಿ ಅರ್ಜಿಯನ್ನು ಹಾಕಬೇಕು ಅಂತ ಕೂಡ ಸರ್ಕಾರದಿಂದ ನಿಗದಿಸಲಾಗಿದೆ. ಅರ್ಜಿಯನ್ನು ಸಲ್ಲಿಸುವ ವಿಧಾನ ಎಲ್ಲಿ ಅಂದ್ರೆ ನೀವು ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕು. ಸೇವಾ ಸಿಂಧು ಪೋರ್ಟಲ್ಗಳಿಗೆ ಹೋಗಿ ಅರ್ಜಿಯನ್ನು ಸಲ್ಲಿಸಿ ಅಂತ ಕೂಡ ನಾನು ತಿಳಿಸ್ತಾ ಇದ್ದೇನೆ. ಅಗತ್ಯ ದಾಖಲೆಗಳು ಏನೆಲ್ಲ ಬೇಕಂದ್ರೆ ಆಧಾರ್ ಕಾರ್ಡ್, ಜಾತಿ ಆದಾಯ ಪ್ರಮಾಣ ಪತ್ರ, ತಹಶೀಲ್ದಾರ್ ಕಚೇರಿ ಭೂರಹಿತ ಪತ್ರ ಬೇಕಾಗಿದೆ ಮತ್ತು ರೇಷನ್ ರೇಷನ್ ಕಾರ್ಡ್ ಬೇಕಾಗಿದೆ, ಭಾವಚಿತ್ರ ಅಂದ್ರೆ ನಿಮ್ಮ ಫೋಟೋ ಬೇಕಾಗಿದೆ, ಜಮೀನಿನ ಮಾರಾಟ ಮುಚ್ಚಳಿಕೆ ಪತ್ರ ಮತ್ತು ವಂಶಾವಳಿ ಪತ್ರ, ಕುಟುಂಬ ಸದಸ್ಯರ ನಿರಾಪೇಕ್ಷಕ ಪತ್ರ ಮತ್ತು ಇತ್ತೀಚಿನ ಪಹಣಿ ಪತ್ರ ಕೂಡ ಬೇಕಾಗಿದೆ, ಹದಿಮೂರು ವರ್ಷದ I C ಪತ್ರ ಕೂಡ ಬೇಕಾಗಿದೆ ಅಂತ ಕೂಡ ನಿಗದಿಸಲಾಗಿದೆ. ಈ ಎಲ್ಲಾ ವಿವರವನ್ನು ಪೂರ್ಣಗೊಳಿಸಿದ ನಂತರ ನೀವು ಈ ಒಂದು ಅಂದ್ರೆ ನೀವು ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಡಾಕ್ಯುಮೆಂಟ್ಸ್ ನಿಮ್ಮಲ್ಲಿದ್ರೆ ನೀವು ಖಂಡಿತವಾಗಿ ನೀವು ಅರ್ಜಿಯನ್ನು ಸಲ್ಲಿಸೋದಕ್ಕೆ ಅರ್ಹರು ಅಂತ ಕೂಡ ಸರ್ಕಾರದಿಂದ ತಿಳಿಸಲಾಗಿದೆ. ನೀವು ಅರ್ಜಿಯನ್ನು ಸಲ್ಲಿಸಿ ಅಂತ ಕೂಡ ನಾನು ಕೂಡ ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಈ ಒಂದು ಯೋಜನೆಯನ್ನು ಪಡೆಯಲು ಪ್ರತಿಯೊಬ್ಬರಿಗೂ ಕೂಡ ಪ್ರಯೋಜನವಾಗಿದೆ. ಇದೊಂದು ಸಾಮಾನ್ಯ ಯೋಜನೆ ಅಲ್ಲ ಅನ್ನೋದಾದರೆ ನಿಮ್ಮ ಜೀವನ ಬದಲಾವಣೆಯನ್ನು ತರುವ ಒಂದು ಹಂತವಾಗಿದೆ. ನೀವು ವರ್ಷಗಳಿಂದ ಕಾಯ್ತಾ ಇರುವ ಒಂದು ಕನಸು ನಿಮ್ಮದು ನನಸಾಗುವ ಸಮಯ ಬಂದಿದೆ. ಇದನ್ನು ಸರ್ಕಾರದಿಂದ ನಿಗದಿಸಲಾಗಿದೆ. ಭೂಮಿಯನ್ನು ಖರೀದಿಸುವ ಒಂದು ಅವಕಾಶವನ್ನು ತಂದುಕೊಟ್ಟಿದ್ದಾರೆ ಸರ್ಕಾರದಿಂದ. ಭೂಮಿ ನಿಮ್ಮದಾದರೆ ಮಾತ್ರ ಕೃಷಿ ಗೌರವ ನಿಮ್ಮದಾಗಿರುತ್ತದೆ. ಈ ಒಂದು ಯೋಜನೆಯಿಂದ ಸಾವಿರಾರು ಮಹಿಳಾ ರೈತರ ಕುಟುಂಬಗಳು ಭವಿಷ್ಯದ ಒಂದು ಸುರಕ್ಷವಾಗುತ್ತದೆ. ಅದರಿಂದ ಪ್ರತಿಯೊಬ್ಬರು ಕೂಡ ಈ ಒಂದು ಯೋಜನೆಯನ್ನು ಪಡೆದುಕೊಳ್ಳಿ ಅಂತ ಕೂಡ ನಾವು ತಿಳಿಸ್ತಾ ಇದ್ದೇವೆ. ಪ್ರತಿಯೊಬ್ಬರು ಕೂಡ ಈ ಒಂದು ಯೋಜನೆಯಿಂದ ಅದೆಷ್ಟೋ ಜನರಿಗೆ ಉಪಯುಕ್ತವಾಗುತ್ತದೆ. ಮತ್ತು ಯಾರೆಲ್ಲ ಈ ಒಂದು ಯೋಜನೆಗೆ ಅರ್ಹರು ಅಂತ ತಿಳಿಸೋದಾದ್ರೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳೇ ಇದ್ದವರಿಗೆ ಮಾತ್ರ ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬೇಕು. ಭೂರಹಿತ ಮಹಿಳಾ ಕೃಷಿ ಕಾರ್ಮಿಕರಿಗೆ ಮಾತ್ರ ಈ ಒಂದು ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಬೇಕು. ಕರ್ನಾಟಕದ ರಾಜ್ಯದ ನಿವಾಸಿಯಾಗಿರಬೇಕು. ಅರ್ಜಿದಾರರ ಕುಟುಂಬದ ಸದಸ್ಯರಲ್ಲಿ ಯಾರು ಸರ್ಕಾರಿ ನೌಕರರು ಮಾಡ್ತಾ ಇರಬಾರ್ದು ಅಂತ ಕೂಡ ತಿಳಿಸಲಾಗಿದೆ. ವಯಸ್ಸು ಎಷ್ಟಿರ್ಬೇಕಂದ್ರೆ ಹದಿನೆಂಟು ವರ್ಷದಿಂದ ಐವತ್ತು ವರ್ಷ ಇರಬೇಕು ಅಂತ ಕೂಡ ನಿಗದಿಸಲಾಗಿದೆ. ಈಗಾಗಲೇ ಈ ಒಂದು ನಿಯಮಗಳಿಂದ ಯಾವುದೇ ಒಂದು ಸಾಲ ಅಥವಾ ಯಾವುದೇ ಒಂದು ಪ್ರಯೋಜನವನ್ನು ನೀವು ಪಡೆದುಕೊಂಡಿರಬಾರ್ದು ಅಂತ ಕೂಡ ಸರ್ಕಾರದಿಂದ ತಿಳಿಸಲಾಗಿದೆ. ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಅನ್ನು ಸರಿಪಡಿಸಿಕೊಂಡು ನಿಮ್ಮ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಿ ಅಂತ ಕೂಡ ನಾನು ತಿಳಿಸ್ತಾ ಇದ್ದೇನೆ. ಪ್ರತಿಯೊಬ್ಬರು ಕೂಡ ಪಡೆದುಕೊಂಡಿರುವ ಡಾಕ್ಯುಮೆಂಟ್ಸ್ ಅನ್ನು ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಅನ್ನು ಸರಿಪಡಿಸಿಕೊಂಡು ನೀವು ಅರ್ಜಿಯನ್ನು ಹಾಕಿ ಆನ್ಲೈನ್ ಮೂಲಕ ಅಂತ ಕೂಡ ತಿಳಿಸ್ತಾ ಇದ್ದೇನೆ. ನಿಮಗೆ ಯಾವುದೇ ಒಂದು ತೊಂದರೆ ಇದ್ರೆ ನೀವು ನಿಮ್ಮ ಹತ್ತಿರದ ತಹಶೀಲ್ದಾರ್ ಕಚೇರಿಗೆ ಹೋಗಿ ಈ ಒಂದು ನಿಯಮಗಳನ್ನು ಪಾಲಿಸಿ ನಾವು ಅರ್ಜಿ ಹಾಕ್ತಾ ಇದ್ದೇವೆ ಅಂತ ಕೂಡ ಅವರಿಗೆ ತಿಳಿಸಿ ಅರ್ಜಿಯನ್ನು ಹಾಕಿ ಅಂತ ಕೂಡ ನಾನು ತಿಳಿಸ್ತಾ ಇದ್ದೇನೆ. ಪ್ರತಿಯೊಬ್ಬ ಈ ಒಂದು ವಿಡಿಯೋ ಉಪಯುಕ್ತವಾಗಿದೆ ಅನ್ಸಿದ್ರೆ ಒಂದೇ ಒಂದು ತಪ್ಪದೆ ಲೈಕ್ ಅನ್ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ನಿಮ್ಮ ಕುಟುಂಬ ನಿಮ್ಮ ಕುಟುಂಬದವರಿಗೂ ಮತ್ತು ನಿಮ್ಮ ಗ್ರಾಮದಲ್ಲಿರುವ ರೈತರಿಗೂ ಕೂಡ ಈ ಒಂದು ವಿಡಿಯೋನ ಹಂಚಿಕೊಳ್ಳಿ ಅಂತ ಕೂಡ ನಾನು ತಿಳಿಸ್ತಾ ಇದ್ದೇನೆ. ಈ ಒಂದು ಉಪಯುಕ್ತವಾಗಿರುವುದರಿಂದ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೇನೆ. ಸರ್ಕಾರದಿಂದ ಯಾವುದೇ ಒಂದು ಹೊಸ ಯೋಜನೆ ಬಂದರೂ ಕೂಡ ನಾನು ಆದಷ್ಟು ಬೇಗ ವಿಡಿಯೋ ಮಾಡಿ ನಿಮಗೆ ತಿಳಿಸ್ತಾ ಇದ್ದೇನೆ. ಅದರಿಂದ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಈ ಒಂದು ವಿಡಿಯೋ ನಿಮಗೆ ತಲುಪುತ್ತದೆ. ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೂಡ ನಾನು ತಿಳಿಸ್ತಾ ಇದ್ದೇನೆ. ಯಾರ್ಯಾರೆಲ್ಲ ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದಿರೋ, ಹೃದಯಪೂರ್ವಕವಾಗಿ ಧನ್ಯವಾದಗಳು.